ಆಮ್ ಆದ್ಮಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಜಿಲ್ಲಾಧ್ಯಕ್ಷ ಎಲ್.ರಂಗಯ್ಯ ಚಾಲನೆ. ಆಂದೋಲನದ ಹಾದಿಯ ರಾಷ್ಟ್ರೀಯ ಪಕ್ಷವಾಗಿ ಹೊರಹೊಮ್ಮುತ್ತಿರುವ ಆಮ್ ಆದ್ಮಿ ಪಕ್ಷ ಕರ್ನಾಟಕದಲ್ಲಿಯೂ ಸಹ ವೇಗವಾಗಿ ಬೆಳೆಯುತ್ತಿದ್ದು, ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಂಡು ನಮ್ಮೊಂದಿಗೆ ಕೈಜೋಡಿಸಿ ಎಂದು ಕರೆ ನೀಡಿದರು. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಗರುಡಗಂಬ ವೃತ್ತದಲ್ಲಿ ಆಮ್ ಆದ್ಮಿ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಜನಸೇವೆ, ಹಣ, ಜಾತಿ ಮುಖ್ಯವಲ್ಲ. ರಾಜಕಾರಣ ಹಾಗೂ ಸಾಮಾಜಿಕ ಬದಲಾವಣೆಗೆ ನಾವು ಬದ್ಧರಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವ ಅನಿವಾರ್ಯವಿದೆ ಎಂದರು. ಸ್ವಚ್ಛ ರಾಜಕಾರಣ ಮಾಡಲು ಮನಸ್ಸಿರುವ ನಿಮಗೆ ಆಮ್ ಆದ್ಮಿ ಪಕ್ಷವನ್ನು ಇನ್ನಷ್ಟು ಶಕ್ತಿ ಕೊಡುತ್ತದೆ. ಅಸಾಧ್ಯ ಅನ್ನೋದು ಮಾತೇ ಇಲ್ಲ. ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ನಮ್ಮ ಪಕ್ಷಕ್ಕೆ ದಾರಿ ಸ್ಪಷ್ಟವಾಗಿದೆ ಎಂದರು.
ನನ್ನ ಹೆಸರು ಮೈಸೂರು ಜಿಲ್ಲಾ ರಂಗಯ್ಯ ಅಂತ, ಮೈಸೂರು ಜಿಲ್ಲಾ ಅಧ್ಯಕ್ಷರು. ನಾವು ಇಲ್ಲಿ ಕೆಆರ್ ನಗರ ತಾಲೂಕಲ್ಲಿ ತಾಲೂಕು ಅಧ್ಯಕ್ಷರಾದಂಥ ನಾಗರಾಜೇಗೌಡರು ಇದ್ದಾರೆ. ಮತ್ತೆ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷ ಉಷಾ ಸಂಪತ್ ಕುಮಾರ್ ಅವರು ಇದ್ದಾರೆ. ಹಾಗೆ ನಮ್ಮ ಸೆಕ್ರೆಟರಿ ಆದಂತ ಐಶ್ವರ್ಯ ಅವರು ಎಲ್ಲ ಸೇರಿ HD ಕೋಟೆಯಿಂದ ಒಂದು 20 ಮಹಿಳೆಯರು ಇಲ್ಲಿ ಬಂದು ನಾವು ಸದಸ್ಯತ್ವ, ಆಮ್ ಆದ್ಮಿ ಪಕ್ಷದ ಸದಸ್ಯತ್ವ ಮೆಂಬರ್ಶಿಪ್ ಅನ್ನ ಮಾಡಕ್ ಹೊರಟಿದ್ದೀವಿ. ಇಲ್ಲಿ ನಮ್ಗೆ ಎಲ್ಲಾ ಜನಗಳ ಸಹಾಯ ಸಿಗ್ತಾ ಇದೆ. ಪ್ರತಿಯೊಬ್ರು ಬಂದು ಅವರೇ ಅವ್ರ ಹೆಸರು ಬರ್ಸಿ ನಮ್ಗೆ ಈ ಪಕ್ಷ ಒಳ್ಳೇದು, ಇದು ಮುಂದೆ ಇದೇ ಬರಬೇಕು ಅನ್ನೋ ಒಂದು ಭರವಸೆ ಕೊಡ್ತಿದ್ದಾರೆ. ಇದು ನಮ್ಗೆ ಈ ತಾಲೂಕಿನಿಂದ ಒಳ್ಳೆ ಖುಷಿ ಕೊಟ್ಟಿದೆ ಸರ್. 1,500 ಜನ ಆಗಿದ್ದಾರೆ ಸರ್. 1,500 ಆಗಿದ್ದಾರೆ ಸರ್. ಹಾ, ನಿಮ್ಗೆ ಗೊತ್ತಿರಂಗೆ 1200 ಓಟ್ ಆಗ್ಲೇ ಬಂದಿತ್ತು ಒಂದು ಲಾಸ್ಟ್ ಎಲೆಕ್ಷನ್ ಅಲ್ಲಿ. ಇವಾಗ ಇನ್ನೂ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇದೆ. ನಮ್ಗೆ ಮಿಸ್ ಕಾಲ್ ಅಲ್ಲಿ ಸುಮಾರು ಜನ ಮಿಸ್ ಕಾಲ್ ಕೊಡ್ತಿದ್ದಾರೆ.